ಎಲ್ಲರಿಗೂ ನಮಸ್ಕಾರ ರೀ. ಈಗ ನೀವು ನೋಡ್ತಿರ್ಬೋದು, ಭರಣಿ ಒಳಗೆ ಉಪ್ಪಿನಕಾಯಿ ಐತಿ. ಉಪ್ಪಿನಕಾಯಿನ ಭರಣಿ ಒಳಗೆ ಇಟ್ಟಿರ್ತಾರೆ. ಭರಣಿ ಮಾಡಿರೋದನ್ನ ಉಪ್ಪಿನಕಾಯಿಗೆ. ಈ ಉಪ್ಪಿನಕಾಯಿ ವಿಶೇಷದೊಳಗೆ ವಿಶೇಷವಾಗಿದೆ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಈ ಉಪ್ಪಿನಕಾಯಿ ಕ್ಯಾನ್ಸರ್ ಕಾರಕ, ಆಮೇಲೆ ನಮ್ಮ ಎಲುಬಿಗೆ, ರಕ್ತಕ್ಕೆ ಎಲ್ಲಕ್ಕೂ ಉಪಯೋಗ ಆಗುವಂಥ ಒಂದು ಉಪ್ಪಿನಕಾಯಿ ಐತಿ. ಇದನ್ನು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದು ಮರಿಬೇಡ್ರಿ. ಈಗ ನಾವು ಇದಕ್ಕೆ ಹಸಿ ಅರಿಶಿನ ಬೇರ್ ತೊಗೊಂಡೀವಿ. ಹಸಿ ಅರಿಶಿನ ಇನ್ನೂ ಪ್ರೊಸೆಸ್ ಆಗಿಲ್ಲ. ಇದಕ್ಕೆ ಮಸಾಲೆಗೆ ಕೊತ್ತಂಬರಿ ಕಾಳು, ಸಾಸ್ವಿ, ಕಾಳು ಮೆಣಸು ಮತ್ತು ಮೆಂತೆ ಕಾಳು. ಪ್ರಮಾಣ ನೋಡ್ಕೋರಿ. ಕೊತ್ತಂಬರಿ ಕಾಳು ಜಾಸ್ತಿ ಬೇಕು, ಸಾಸ್ವಿ ಸ್ವಲ್ಪ, ಆಮೇಲೆ ಕಾಳು ಮೆಣಸು, ಮೆಂತೆ ಕಾಳು. ಮೆಂತೆ ಕಾಳು ಸ್ವಲ್ಪ ಕಡಿಮೆ ತಗೋರಿ, ಯಾಕಂದ್ರೆ ಕಹಿ ಆಕತಿ. ಈಗ ನಾವು ಅರಿಶಿನ ಕೊಂಬ ಮ್ಯಾಲಿಂದೆಲ್ಲ ಏನೈತಲ್ಲ ಸಿಪ್ಪೆ, ಅದನ್ನೆಲ್ಲ ತೆಗ್ಯಾಕತ್ತಿದೇವ್ರಿ. ನೀವು ಆದಷ್ಟು ಚಲೋದಂಗೆ ಅದನ್ನು ಮೊದಲ ನೀರಿನೊಳಗೆ ತೊಳಿರಿ, ಮಣ್ಣಿನ ಅಂಶ ಇರ್ತೈತಿ. ಆಮೇಲೆ ಅದನ್ನು ಹಿಂಗೆ ಒಂದು ಸ್ಲೈಸರ್ ತೊಗೊಂಡ ಅದನ್ನು ಮ್ಯಾಲಿಂದ ಸಿಪ್ಪೆ ಎಲ್ಲ ತೆಗೆದ ಒಂದು ಪಾತ್ರೆ ಒಳಗೆ ನೀರು ಹಾಕಿ ಅದನ್ನು ಅದ್ರೊಳಗೆ ಹಾಕಿಬಿಡ್ರಿ. ಅಂದ್ರೆ ಇದಕ್ಕೆ ಮೇಲೆ ಹತ್ತಿದ ಅರಿಶಿನ ಏನೈತಲ್ಲ, ಆ ಅರಿಶಿನೆಲ್ಲ ನೀರಿನೊಳಗೆ ಬಿಟ್ಟು ಹೋಕ್ಕತಿ. ಈ ಅರಿಶಿನ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಕೆಮ್ಮಿಗೆ, ಕ್ಯಾನ್ಸರಕ್ಕೆ, ಹಾರ್ಟಿಗೆ ಎಲ್ಲದಕ್ಕೂ ಉಪಯೋಗ ಆಗುವಂಥ ಔಷಧೀಯ ಗುಣ ಐತ್ರಿ ಅರಿಶಿನ. ಇಂಥ ಅರಿಶಿನ ನಾವು ಹಸಿದ ತಿಂದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಭಾಳ ಉತ್ತಮ. ಅದರ ಸಲುವಾಗಿ ಈ ಉಪ್ಪಿನಕಾಯಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಅರಿಶಿನ ಬೆಳಿತಾರ್ರಿ. ಅರಿಶಿನ ಬೆಳೆದ್ರೆ ಆ ಹಸಿ ಅರಿಶಿನ ಹೆಂಗೆ ಉಪಯೋಗ ಮಾಡೋದಂತೇಳಿ ಕಂಡು ಹಿಡ್ದಾರ ನೋಡ್ರಿ. ಭಾಳ ಜಾಣರು, ಭಾಳ ಶಾನ್ಯಾರು. ಈ ಉಪ್ಪಿನಕಾಯಿ ಒಂದು ಸಲ ತಿಂದ್ರೆ ನೀವು ಪ್ರತಿ ಸಲ ಉಪ್ಪಿನಕಾಯಿ ಮಾಡ್ತೀರಿ. ನಾವು ಇದಕ್ಕೊಂದು 400 ಗ್ರಾಮ್ ಆಗುವಷ್ಟು ನಾವು ಅರಿಶಿನ ಕೊಂಬು ತೊಗೊಂಡೀವಿ, ಹಸಿ ಅರಿಶಿನ. ಅದನ್ನು ಈಗ ನೋಡ್ರಿ, ಗಜರಿ ಹೆಂಗೆ ಕಟ್ ಮಾಡ್ತಾರಲ್ಲ ಹಂಗೆ ಕಟ್ ಮಾಡಕತ್ತಿದ್ದೇವೆ ನಾವು. ಸಣ್ಣ ತುಕಡಿ ತುಕಡಿ ಉದ್ದ ಉದ್ದ ನೀವು ವಿಡಿಯೋ ಒಳಗೆ ನೋಡ್ತಿರ್ಬೋದು. ಈ ಟೈಪ್ ಕಟ್ ಮಾಡ್ಕೊಳ್ಳೋದ್ರಿ. ಹಿಂಗೆ ಕಟ್ ಮಾಡ್ರೆ ಉಪ್ಪಿನಕಾಯಿ ಭಾಳ ಚಲೋ ಬರ್ತಾವೆ. ಗಜ್ಜರಿ, ಆಮೇಲೆ ಹಸಿ ಶುಂಠಿ ಇವೆಲ್ಲ ಕಟ್ ಮಾಡ್ತೀವಲ್ಲ, ಅದೇ ಟೈಪ್ ಕಟ್ ಮಾಡೋದು. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಒಳಗೆ ಸಾಸ್ವೆ ಕಾಳು ಹಾಕಾಕತ್ತಿದ್ದೀವಿ. ಸಾಸ್ವೆ ಕಾಳು ಹಾಕಿ, ಸಾಸ್ವೆ ಕಾಳು ಚಟಪಟ ಅನ್ಬೇಕ್ರು, ಎಣ್ಣೆ ಹಾಕಂಗಿಲ್ಲ, ಬರೇ ಒಣದನ ಹುರ್ಕೊಳ್ಳೋದ್ರಿ ಇದ್ರೊಳಗೆ. ಸಾಸ್ವೆ ಚಟಪಟ ಅಂದ ಕೂಡಲೇ ಸಾಸ್ವೆ ತೆಗೆದು ಬಿಡೋದ್ರಿ. ಒಂದು ಸ್ವಲ್ಪ ನಿಧಾನಕ್ಕೆ ಚಲೋದಂಗೆ ಸಾಸ್ವೆ ಹುರ್ಕೊಂಬಿಡೋದ್ರಿ. ಸಾಸ್ವೆ ಹುರಿಯೋದಾತೀಗ ಕೊತ್ತಂಬರಿ ಕಾಳು ತೊಗೊಂಡ್ ನೋಡ್ರಿ. ಕೊತ್ತಂಬರಿ ಕಾಳು ಅನ್ರಿ, ಹವೀಜ್ ಕಾಳು, ಆಮೇಲೆ ಮೆಣಸಿನಕಾಳು ಕೊತ್ತಂಬರಿ ಕಾಳು ಎರಡೂ ಕೂಡಿ ನಾವು ಒಣದನ್ನು ಹುರ್ಕೊಳಕತ್ತಿದ್ದೀವಿ. ಮೆಣಸಿನಕಾಳು ಸ್ವಲ್ಪ ನೋಡಿ ತಗೋರಿ, ಪ್ರಮಾಣ ನಿಮ್ಮದು ಉಪ್ಪಿನಕಾಯಿ ಎಷ್ಟೈತಲ್ಲ ಅಷ್ಟು ನೋಡಿ ತಗೋರಿ. ಇದಕ್ಕೆ ನಾವು ಸ್ವಲ್ಪ ಮೆಂತ್ಯಕಾಳು ಇದ್ವಲ್ಲ, ಆ ಮೆಂತ್ಯಕಾಳು ಹಾಕಿ ನೋಡ್ರಿ. ಮೆಂತ್ಯಕಾಳು ಹಾಕಿ ಅಷ್ಟೂ ನಾವೀಗ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟವ್ರಿ. ಒಣದನ್ನ ಹುರ್ಕೊಂಡ್ರೆ ಭಾಳ ಚಲೋ. ಮೆಂತ್ಯಕಾಳು ಚಟಪಟ ಅನ್ಬೇಕ್ರಿ, ಅಲ್ಲಿ ತನಕ ಹುರಿರಿ ಅದನ್ನು. ಈಗ ಅದ ಕಾದ ಕಡಾಯದೊಳಗನ ಎಣ್ಣೆ ಹಾಕಿ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಎಸಳು ಹಾಕಾಕತ್ತಿದ್ದೀವಿ. ಬೆಳ್ಳುಳ್ಳಿ ಎಸಳ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಚಲೋ, ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಇದಕ್ಕೆ ಹಸಿ ಶುಂಠಿನೂ ನಾವು ಇದೇ ಥರ ಕಟ್ ಮಾಡಿ ಇಟ್ಕೊಂಡಿವಿ. ಹಸಿ ಮೆಣಸಿನ್ಕಾಯಿನೂ ಒಂದು ಏಳೆಂಟು ನಾವು ಅವನು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡಿವಿ. ಹಿಂಗೆ ನೀವು ಈ ಉಪ್ಪಿನಕಾಯಿಗೆ ಈ ಮೂರು ಇಂಗ್ರೀಡಿಯೆಂಟ್ಸ್ ಕೂಡಿಸಿರಂದ್ರೆ ಉಪ್ಪಿನಕಾಯಿಗೆ ಭಾಳ ಮೆರುಗು ಬರ್ತೈತಿ, ಭಾಳ ರುಚಿ ಬರ್ತೈತಿ. ಈಗ ನಾವು ಒಂದು ಚಿಟಿಕೆ ಹಿಂಗೆ ಹಾಕಾಕತ್ತಿದೀವಿ. ಹಿಂಗೆ ಹಾಕ್ತಂದ್ರೆ ಈ ಥರದ ಫ್ಲೇವರ ಭಾಳ ಅಂದ್ರೆ ಭಾಳ ಚಲೋ ಕೊಡ್ತೈತಿ. ಅದ್ರ ಸಲುವಾಗಿ ಹಿಂಗೆ ಹಾಕೋದ ಮರಿಬೇಡ್ರಿ. ಈಗ ಒಂದು ನಾವು ಮಿಕ್ಸಿ ಜಾರ್ ತೊಗೊಂಡ ಅವೇನು ನಾವು ಮಸಾಲೆ ಎಲ್ಲ ಹುರಿದು ಇಟ್ಕೊಂಡಿದ್ವಲ್ಲ ಅದನ್ನು ತರಿ ತರಿಯಾಗಿ ರುಬ್ಕೊಂಬಿಡೋದ್ರಿ. ಅಂದ್ರೆ ಭಾಳ ಸಣ್ಣ ಮಾಡಂಗಿಲ್ಲ, ಸ್ವಲ್ಪ ಕೈಗೆ ಪರಕ್ ಪರಕ್ ಹತ್ಬೇಕ್ರಿ ಅದು. ಅಂದ್ರೆ ತರಿ ತರಿ ಅಂತಾರಲ್ಲ ಆ ಟೈಪ್. ನಮ್ಮ ಕಡೆ ಪರಕ್ ಪರಕ್ ಅಂತಾರೆ, ಉತ್ತರ ಕರ್ನಾಟಕದೊಳಗೆ ತರಿ ತರಿ ಅಂತಾರೆ. ಹಿಂಗೆ ತರಿ ತರಿಯಾಗಿ ಅದನ್ನು ರುಬ್ಕೊಂಬಿಡೋದು. ನಾವು ಕಟ್ ಮಾಡಿದ್ದ ಅರಿಶಿನ ಪೀಸ್ ಏನಿತ್ತಲ್ಲ ಆ ಪೀಸೆಲ್ಲ ಈಗ ನಾವು ಕಡಾಯಿಗೆ ಶಿಫ್ಟ್ ಮಾಡೀವಿ. ರುಚಿಗೆ ನೋಡ್ಕೊಂಡ ಉಪ್ಪು ಹಾಕೊಂಬಿಡೋದು ರೀ. ಉಪ್ಪು ಆದ ಕೂಡಲೇ ಒಂದು 2ರಿಂದ 3 ನಿಂಬೆಕಾಯ್ದ ರಸ ತೆಗೆದಿಟ್ಟಿವಿ ನಾವು. ಆ ನಿಂಬೆಕಾಯಿ ರಸ ಹಾಕಿದ್ವಿ. ನಿಂಬೆಕಾಯಿ ರಸ ಆದ ಕೂಡಲೇ ನಾವು ಮಿಕ್ಸಿ ಒಳಗಿದೆ ಈಗ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಆ ಅಷ್ಟು ಮಸಾಲೆ ಎಲ್ಲ ಇದಕ್ಕೆ ಹಾಕೊಂಬಿಡೋದು ನೋಡ್ರಿ. ಹಿಂಗೆ ಹಾಕಿ ಚಲೋದಂಗೆ ಒಂದು 2 ನಿಮಿಷಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಸ್ವಲ್ಪ ಬಿಸಿ ಆಗ್ಬೇಕದ, ಅರಿಶಿನ ಬಿಸಿ ಆಗಬೇಕು. ಅದು ಎಣ್ಣೆ ಆಮೇಲೆ ನಿಂಬೆ ಹಣ್ಣಿನ ರಸ ಈ ಅರಿಶಿನಕ್ಕೆ ಎಲ್ಲ ಹತ್ಕೋಬೇಕ್ರಿ ಅದು. ಹಿಂಗೆ ಹತ್ಕೋತಂದ್ರೆ ಭಾಳ ಅಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಅದನ್ನು ಒಂದು ಭರಣಿ ಒಳಗೆ ತುಂಬಿಟ್ಕೊಂಬಿಡೋದ್ರಿ. ಒಂದು ತಿಂಗಳ ತನಕ ತಿನ್ರಿ ನೀವು, ಏನೂ ಆಗಂಗಿಲ್ಲ, ಕೆಡಂಗಿಲ್ಲ. ತುಂಬಿ ಫ್ರಿಜ್ನಾಗ ಇಟ್ಕೊಂಬಿಡ್ರಿ. ಈ ಉಪ್ಪಿನಕಾಯಿ ನಮ್ಮ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಈ ಉಪ್ಪಿನಕಾಯಿ ರೆಸಿಪಿ ನೀವು ಒಂದು ಸಲ ಮಾಡಿರಂದ್ರೆ ಪ್ರತಿ ಅರಿಶಿನದ ಸೀಸನ್ದೊಳಗೆ ಈ ಉಪ್ಪಿನಕಾಯಿ ಮಾಡೋದ ಮರೆಯಂಗಿಲ್ಲ. ಉಪ್ಪಿನಕಾಯಿ ಭರಣಿ ತುಂಬೈತಿ. ನಾವು ಈಗ ಊಟಕ್ಕೆ ಉಪ್ಪಿನಕಾಯಿ ಟೇಸ್ಟ್ ಹೆಂಗಾಗೈತೆ ಅಂತೇಳಿ ನೋಡ್ತೀವಿ. ನೀವು ಈ ಅರಿಶಿನ ಕೊಂಬಿನ ಉಪ್ಪಿನಕಾಯಿ, ಹಸಿ ಅರಿಶಿನ ಕೊಂಬಿನ ಉಪ್ಪಿನಕಾಯಿ ಮಾಡೋದ ಮರಿಬೇಡ್ರಿ. ಮತ್ತು ನಮ್ಮ ಚಾನೆಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಂಗೆ ನೋಡಾಕತ್ತಿದ್ದೀರಿ ಅವರ ದಯಮಾಡಿ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನು ನಿಮಗೆ ಬರ್ತಾವೆ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.